ಅಂದ್ರು. ನಾಳೆ ಬೆಳಿಗ್ಗೆ 5 ಗಂಟೆ ಸುಮಾರಿಗೆ ವಯಸ್ಸಿಗೆ ಬಂದ ನಿಮ್ಮ ಅಕ್ಕ ತಂಗಿಯನ್ನ, ನಿಮ್ಮ ತಾಯಂದಿರನ್ನ ಪೇಪರ್ ಆರ್ಸಕ್ಕೆ ಕಳಿಸೋ. ರೆಗ್ಯುಲೇಟ್ ಮಾರ್ಕೆಟ್ ಹತ್ರ ಶಾಲಾ ಅಂಗಳದಲ್ಲಿ ರಾತ್ರಿ ಮದ್ಯಪಾನ ಮಾಡಿದಂಥವ್ರು ಬಿಸಾಕಿರ್ತಕ್ಕಂಥವನ್ನ ಆರಿಸಿ ಕಳಿಸೋ. ಮಾರನೇ ದಿನನೇ ನಿಮ್ಮ ಸಹೋದರಿಯನ್ನು ನಾನು ನಿಮ್ಮ ಕುಟುಂಬದಲ್ಲಿ ಒಬ್ಬರನ್ನ ನಾಮನಿರ್ದೇಶನ ಮಾಡ್ತೀನಿ ಅಂತ ಹೇಳಿದೆ. ಅಲ್ಲಿ ತಿರುಗಿ ನೋಡತ್ತಿಗೆ ಆ ಮನುಷ್ಯ ಎಲ್ಲಿರಲಿಲ್ಲ. ಬಾರಪ್ಪ, ನಿನ್ನ ನಾಮನಿರ್ದೇಶನ ಮಾಡ್ತೀನಿ ಅಂದೆ. ಇದು ದೇವೇಂದ್ರಪ್ಪನ ಸ್ಪೆಷಾಲಿಟಿ. ಹಾಗಾಗಿ ಅವನು ನನ್ನ ಸಂಬಂಧನ? ಎಸ್, ನನಗೆ ರಕ್ತ ಸಂಬಂಧ ಅಲ್ಲ. ಅಂಬೇಡ್ಕರ್ ಕೊಟ್ಟ ಸೋಷಿಯಲ್ ಜಸ್ಟಿಸ್, ಆ ಒಂದು ಸಂಬಂಧ ನನಗೂ ಆತಗೂ, ಈ ಹುಡುಗನಿಗೂ ನನಗೂ. ಮತ್ತೆ ನಮ್ಮ ಏನು ಈಗ ಗೋಸಾಯಿ ಅಂತಕ್ಕಂಥವ್ರು ಮಾತನಾಡಿ ಹೋದ್ರಲ್ಲ, ಅವರನ್ನ 3 ಜನ ಮಾಡಿದ ಸಂತೃಪ್ತಿ ನನಗಿದೆ. ಸಾಮಾಜಿಕ ನ್ಯಾಯ ಒದಗಿಸಿದಂಥ ಸಂತೃಪ್ತಿ ನನಗಿದೆ. ನನಗೆ ಇನ್ನೂ ಒಂದು ಕೊರಗಿತ್ತು. ಇದುವರೆಗೆ ಪಟ್ಟಣ ಪಂಚಾಯತಿಯ ನೇಮ್ ಬೋರ್ಡಲ್ಲಿ ಯಾದವ ಸಮಾಜದವರು, ಗೊಲ್ಲ ಸಮಾಜದವರು ಒಬ್ಬರು ಇಲ್ಲ. ಅವರನ್ನು ಆಯ್ಕೆ ಮಾಡಬೇಕಂತ ನೋಡಿದೆ. ಪಟ್ಟಣದಲ್ಲಿ ಇದುವರೆಗೂ ಯಾರೂ ಸಹ ವೋಟರ್ಸ್ ಆಗಿರ್ತಕ್ಕಂಥವ್ರು, ಇಲ್ಲಿ ಸ್ಥಳೀಕರಾಗಿರ್ತಕ್ಕಂಥವ್ರು ಒಬ್ಬರೂ ಇಲ್ಲ. ಹಾಗಾಗಿ ಅವರಿಗೆ ನನ್ನ ಕೈಲಿ ಕೊಡೋಕ್ಕಾಗಲಿಲ್ಲ, ಅರ್ಹ ಅಭ್ಯರ್ಥಿ ಇರದೆ ಕಾರಣಕ್ಕೆ. ಹಾಗಾಗಿ ಈ ದಿನ ಮಳೆ ತುಂಬಿ ತುಳುಕ್ತಾ ಇದೆ. ಹಿಂದಿನ ವರ್ಷ ಆದರೆ ನನಗೆ ಬಾಗಿನ ಬಿಟ್ಟು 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 ಸಾಕಾಗಿ ಹೋಗಿಬಿಡ್ತು. ಈಗಾಗಲೇ ರಾತ್ರಿ 3 ಕಡೆಯಿಂದ ನನಗೆ ಫೋನ್ ಬಂತು, ಕೆಳಗೋಟೆ ಕೆರೆ ಕೋಡಿ ಬಿದ್ದಿದೆ, ಸಣ್ಣ ಮತ್ತು ದೊಡ್ಡದು. ಏನಪ್ಪ ಲೋಕೇಶ್, ನಿಮ್ಮ ಗ್ರಾಮದವರು ತಾನೆ, ನಿನ್ನ ಮಾಧ್ಯಮದವರು, ಇದು ಸುಳ್ಳೇನಪ್ಪ? ಚಿಕ್ಕಮ್ಮನಟ್ಟಿ ಕೆರೆ, ಇನ್ನು ಅನೇಕ ಕೆರೆ ಇವತ್ತು ನಾಳೆ ಇದೇ ರೀತಿಯಾದ ಮಳೆ ಬಂದರೆ ಕೋಡಿ ಬಿದ್ದು ತುಂಬೆರಿತವೆ, ಹೊಸ ಕೆರೆಗಳಿಗೂ ನೀರು ಬಿಡಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಇಂಥ ವಿಷಯದಲ್ಲಿ ಖಂಡಿತವಾಗ್ಲೂ ರಾಜಕೀಯ ಮಾಡೋದು ಸಲ್ಲದು. ಆತ್ಮೀಯರೇ, ನಾಳೆ 10ನೇ ತಾರೀಕು ನಮ್ಮ ನಿಮ್ಮೆಲ್ಲ ನೆಚ್ಚಿನ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ನಾಳೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ 10ನೇ ತಾರೀಕು. ಕಾರಣ ಒಂದೇ,
ಮೆಟ್ರೋ ರೈಲ್ಸ್, ಮೆಟ್ರೋ ಹಳದಿ ರೈಲು.
ಒಂದೇ ಮಾತ್ರ.
ವಂದೇ ಭಾರತ್ ಅಂತಕ್ಕಂಥ ಒಂದು ಟ್ರೈನ್ ಉದ್ಘಾಟನೆ ಲೋಕಾರ್ಪಣೆ ಆಗ್ತಾ ಇದೆ. ನಮಗೂ ಸಹ ಆಹ್ವಾನ ಕೊಟ್ಟಿದ್ದಾರೆ. ನಾವು ಹೋಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಾಳೆ ಲೋಕಾರ್ಪಣೆಯಾಗಂತ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತೀವಿ. ಅವರ ಜೊತೆಯಲ್ಲಿ ನಾವು ಒಂದಾಗ್ತೀವಿ. ಅದಕ್ಕೆ ನಾನು ಮತ್ತೊಮ್ಮೆ ಇವ್ರನ್ನ ಕೇಳಕ್ ಬಯಸ್ತಾ ಇದ್ದೀನಿ. ಕಳೆದ 3 ವರ್ಷಗಳಿಂದ ಅವಿಭಾಜ್ಯ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದ್ದಾಗ ಸಾಹಿತ್ಯ ಸಮ್ಮೇಳನ ಇತ್ತು. 30 ವರ್ಷದ ನಂತರ ಇವರ ಕೊಟ್ಟ ಕೊಡುಗೆ ದಾವಣಗೆರೆಯಲ್ಲಿ ಪ್ರೆಸ್ ಮೀಟ್ ಮಾಡಿ ಅಂತ ಹೇಳ್ತಾರೆ. ನಾನು ಮಾಡಿದ ಸಾಹಿತ್ಯ ಸಮ್ಮೇಳನ ಯಾರ್ದು? ನನ್ನ ಕುಟುಂಬದ ತಾಯಿ ಭುವನೇಶ್ವರಿ, ನಾಡು ನುಡಿ ನೆಲ ಜಲ ಯಾರಿಗ ಸೇರಿದ್ದಲ್ಲ ಸ್ವಾಮಿ. ಅದಕ್ಕೆ ಕಾದ್ಕೊಂಡಿದ್ದೆ, ಯಾರ್ಯಾರು ಬಹಿಷ್ಕಾರ ಹಾಕಕ್ ಬರ್ತಾರೆ ನೋಡ್ತೀನಿ ಅಂತೇಳಿ. ಅದು ಎಲ್ಲೆಲ್ಲಿ ಹೋದ್ರೋ ಹೆಂಗಂಗ್ ಹೋದ್ರೋ ಗೊತ್ತಿಲ್ಲ. ನಾನು ಮತ್ತೊಂದು ಇವ್ರಿಗೆ ಪ್ರಶ್ನೆ ಮಾಡ್ತೀನಿ. ಗ್ರಂಥಾಲಯ ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಇನ್ನೊಂದಿಲ್ಲ. ಎಲ್ಲ ಸನ್ಮಾನ್ಯ ಜನಪ್ರತಿನಿಧಿಗಳೇ, ಈ ವೇದಿಕೆ ಮುಖಾಂತರ ನಿಮಗೆ ತಿಳಿಪಡಿಸ್ತೇನೆ. ಲೈಬ್ರರಿ ಎಲ್ಲಿತ್ತು ಅಂತ ನೀವು ತೋರಿಸಿದ್ರೇನಪ್ಪ? ಹೋಗಿ ನೋಡಿ, ಕಣ್ಣು ಬಿಟ್ಟು ನೋಡಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಲ್ಲದೆ ಇರ್ತಕ್ಕಂಥ ಗ್ರಂಥಾಲಯವನ್ನು ತೆಗೆದ ಬರೇ ತೃಪ್ತಿಯಲ್ಲ, ಸಂತೃಪ್ತಿ ನನಗಿದೆ. ಹೋಗಿ ಕಣ್ಣು ಬಿಟ್ಟು ನೋಡು ಸ್ವಾಮಿ. ನೀವು ಮೂಲೆಗಿದ್ರು ಹೋಗಕ್ಕಾಗಲ್ಲ ಅಂತಲೇ ಮಧ್ಯಭಾಗದಲ್ಲಿರ್ತಕ್ಕಂಥ ಹಳೇ ಪಟ್ಟಣ ಪಂಚಾಯತಿಯ ಕಚೇರಿಯಲ್ಲಿ ಮಾಡಿದ್ದೀನಿ. 1826ರಲ್ಲಿ, 1926ರಲ್ಲಿ ಅವತ್ತಿನ ದಿವಾನ್ರು ಸಾಹೇಬರು ಅದನ್ನ ಲೋಕಾರ್ಪಣೆ ಮಾಡ್ತಾರೆ. ಮುಂದಿನ ವರ್ಷಕ್ಕೆ 100 ವರ್ಷ ಆಗ್ತದೆ. ಆ ಕಟ್ಟಡದ ಶತಮಾನೋತ್ಸವವನ್ನ ನಿಮ್ಮೆಲ್ಲರನ್ನು ಸೇರಿಸಿ ನಾನು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೇನೆ. ಸ್ವತಃ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಇಲ್ಲಿ ಬರ್ತಾರೆ, ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು. ಒಬ್ಬರು ಗುಂಡೂರಾವ್ ಸಾಹೇಬರ ಮಕ್ಕಳಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ರವರು, ಕರ್ನಾಟಕ ರಾಜ್ಯದ ಹಿಂದುಳಿದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ಬಂಗಾರಪ್ಪನವರ ಸುಪುತ್ರರು, ಈ ಸಚಿವ ಸಂಪುಟದಲ್ಲಿ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧುಜಿಯವರು, ಮಧು ಬಂಗಾರಪ್ಪರು ಇಲ್ಲಿ ಬರ್ತಾರೆ. ಸ್ವತಃ ಅಲ್ಲಿ ಭೇಟಿ ತಮ್ಮ ಅಮೃತದಿಂದ ಹಸ್ತಾಕ್ಷರಗಳನ್ನು ಅಲ್ಲಿ ಪುಸ್ತಕದಲ್ಲಿ ನಮೂದನ್ನು ಮಾಡಿದ್ದಾರೆ. ನಾನು ಮಾಡಿದಂಥ ಗ್ರಂಥಾಲಯವನ್ನು ಕರ್ನಾಟಕ ರಾಜ್ಯಾದ್ಯಂತ ಈ ರೀತಿ ಮಾದರಿಯಾಗಿ ಮಾಡ್ಬೇಕಂತ ಮಾಡ್ತಿದ್ದಾರೆ. ಇದು ಸ್ವಾಮಿ, ನಾನು ಮಾಡ್ತಾ ಇರೋ ಸೇವೆ ನನಗೆ ಬರೀ ತೃಪ್ತಿಯಲ್ಲ, ಸಂತೃಪ್ತಿ ತಂದು ಕೊಡ್ತಾ ಇದೆ. ಹಾಗಾಗಿ ಇನ್ನಾದರೂ ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸ್ವತಃ ಸಿರಿಗೆರೆ ಜಗದ್ಗುರು ಬಂದು ವೀಕ್ಷಣೆ ಮಾಡಿದ್ದಾರೆ. ಹಾಗಾಗಿ ನಾನು ನಿಮ್ಮ ಸ್ವಾಮಿ, ಗತಿಗೆಟ್ಟರು ಮತಿಗೆಡಬಾರ್ದು. ನನಗೆ 3 ತಲೆಮಾರು ಗತಿ ಇರಲಿಲ್ಲ, ಮತಿ ಇತ್ತು. ಆ ಮತಿಯನ್ನು ಇರೋದಕ್ಕೆ ನಾನು ಓದೋದ್ ಕಡೆ ಹೇಳ್ತೀನಿ, ಈಗಲೂ ಹೇಳ್ತಾ ಇದ್ದೀನಿ. ಆ ಒಂದು ಮತಿ ಇರೋದಕ್ಕೆ ನನ್ನ ಮಗನ IAS pass ಮಾಡಿದೆ. ಆ ಮತಿ ಇರೋದಕ್ಕೆ ನಾನು ವಿಧಾನಸಭೆಯನ್ನು ಪ್ರವೇಶ ಮಾಡಿದೆ. ಹಾಗಾಗಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ, ಶಿಕ್ಷಣ ಕೊಡಿ. ಮೊದಲೊಂದು ಆದ್ಯತೆ ಶಿಕ್ಷಣ, ಆರೋಗ್ಯ, ಅನ್ನ, ಮೂಲಭೂತ ಸೌಕರ್ಯ ಸ್ವಾಮಿ. ಹಾಗಾಗಿ ಇಂಥ ಅಭೂತಪೂರ್ವವಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ನಾನು ಮಾತನಾಡೋದಿಲ್ಲ, ನಾನು ಮಾಡಿದ ಕೆಲಸ ಮಾತಾಡ್ತವೆ ಅನ್ನೋ ರೀತಿಯಲ್ಲಿ ಇವತ್ತು ಲೋಕಾರ್ಪಣೆ ಮಾಡಿರೋ ಕೆಲಸಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಗುತ್ತಿಗೆದಾರರಿಗೆ, ಸಂಬಂಧಪಟ್ಟ ಇಲಾಖೆಯವರಿಗೆ ಹೇಳಕ್ ಬಯಸ್ತಾ ಇದ್ದೀನಿ. ನೀವೇನು ಇದುವರೆಗೆ ನಿಮ್ಮ ಒಂದು ಆಕ್ಷನ್ ಪ್ಲಾನ್ನಲ್ಲಿ, ಯೋಜನೆಯಲ್ಲಿ ಎಷ್ಟು ದಿನದೊಳಗೆ ನಾವು ಕೆಲಸ ಮಾಡ್ತೀವಂತ ಹೇಳಿದ್ರು, ದಯಮಾಡಿ ಆ ಕೆಲಸಗಳನ್ನು ಅತಿ ಶೀಘ್ರದಲ್ಲಿ ಮಾಡಿ ಲೋಕಾರ್ಪಣೆ ಮಾಡ್ತೀರಿ ಅಂತ ಭರವಸೆ ಇದೆ. ಹಾಗಾಗಿ ನಾನು ಕಾಮಗಾರಿಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಂಪ್ರಮೈಸು ಮಾಡೋ ವ್ಯಕ್ತಿ ನಾನಲ್ಲ. ಹಾಗಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ನಿಮಗೆ ನಾನು ಸೂಚನೆ ಕೊಡ್ತೀನಿ. ನಾಗರಾಜ್ರವರೇ, ನಿಮ್ಮ ಇಲಾಖೆಗೆ ರಸ್ತೆ ಅಗಲೀಕರಣ ವಿಚಾರವಾಗಿ ಅಭಿನಂದನೆಗಳ ಮಹಾಪೌರ ಬರ್ತಾ ಇದೆ ಸ್ವಾಮಿ. ಬರ್ತಾ ಇದಿಲ್ಲಪ್ಪ, ಮಾಡಿದ್ರಲ್ಲ ಹೇಳ್ರಿ ಜೋರಾಗೆ.
ಹಾಗಾಗಿ ನೀವಿರ್ತಿರೋ ಇಲ್ಲ ಗೊತ್ತಿಲ್ಲ, ನಾನಿರ್ತೀನೋ ಇಲ್ಲ ಗೊತ್ತಿಲ್ಲ, ಆದರೆ ನಮ್ಮ ಅವಧಿಯಲ್ಲಿ ಮಾಡಿದ ಕೆಲಸಗಳು ಶಾಶ್ವತ. ಹಾಗಾಗಿ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನನಗೆ ತುಂಬ ಸಂತೋಷ ಆಗ್ತದೆ. ನನಗೆ ಸಂತೋಷ ಆಗೋದಕ್ಕಿಂತ ಜನ ಮಾತಾಡ್ತಿರೋ ಸಂತೋಷ ನಾನು ಇವತ್ತು ನನ್ನ ಮುಖಾಂತರ, ಮಾಧ್ಯಮದ ಮುಖಾಂತರ ಈ ವೇದಿಕೆಗೆ ಈ ಒಂದು ಬಹಿರಂಗವಾಗಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ಅಂಥ ಕಾರ್ಯಕ್ರಮ ಇವತ್ತು ವಿಶೇಷವಾಗಿ ನೆರವೇರಿದೆ. ಇದನ್ನು ಟೈಮ್ನಲ್ಲಿ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಕೆಲಸಗಳನ್ನು ಮಾಡಿ ಲೋಕಾರ್ಪಣೆ ಮಾಡ್ತೀರಂತ ಬಯಸಿ ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿ ಕೊಂಡು ನಿಮ್ಮ ಕೆಲಸದ ಜೊತೆ ಕೈ ಜೋಡಿಸ್ತೀವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಅಧಿಕಾರವಾಗಿ ಜೊತೆಗೆ ನಾವು ಇರ್ತೀವಿ. ಮತ್ತು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನಿವಾರ್ಯ, ಕಾಂಗ್ರೆಸ್ ಪಕ್ಷ ದೇಶಕ್ಕೆ.